ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಮಧು ಬಂಗಾರಪ್ಪನವರು ಕಣಕ್ಕಿಳಿಯೋದು ಖಚಿತ ಆಗಿದೆ. ಏಕಂತಂದ್ರೆ ಶಿವಮೊಗ್ಗದಲ್ಲಿ ಜೆಡಿಎಸ್ ವರಿಷ್ಠ HD ದೇವೇಗೌಡರೇ ಸ್ವತಃ ಈ ವಿಚಾರವನ್ನ ಸದ್ಯ ಘೋಷಣೆ ಮಾಡಿದ್ದಾರೆ. ಕೊನೆ ಸಂದರ್ಭದಲ್ಲಿ ಮಧು ಬಂಗಾರಪ್ಪ ಅವರು ಸ್ಪರ್ಧೆಗೆ ಒಪ್ತಾ ಇಲ್ಲ ಅಥವಾ ಬೇರೆಯವರು ಸ್ಪರ್ಧೆ ಮಾಡಬಹುದಂತ ಚಾನ್ಸಸ್ ಇದೆ, ಹಾಗಾದ್ರೆ ಕ್ಯಾಂಡಿಡೇಟ್ಸ್ ಯಾರು, ಈ ತರದೆಲ್ಲ ಒಂದಷ್ಟು ಚರ್ಚೆ ಸ್ಥಳೀಯವಾಗಿ ನಡೀತಾ ಇತ್ತು. ಆದ್ರೆ ಅಂತಿಮವಾಗಿ ಮಧು ಬಂಗಾರಪ್ಪ ಅವರು ಒಪ್ಕೊಂಡಿದ್ರು ಅನ್ನುವಂಥದ್ದನ್ನು ಕೂಡ ನಾವು ಕೇಳ್ಪಟ್ಟಿದ್ವಿ. ಈಗ ದೇವೇಗೌಡರೇ ಖುದ್ದಾಗಿ ಘೋಷಣೆ ಮಾಡಿದ್ದಾರೆ. ಇನ್ನೊಂದು ವಿಚಾರವನ್ನ ಹೇಳಿದ್ದಾರೆ, ಮಧು ಬಂಗಾರಪ್ಪನವರ ಗೆಲುವಿಗೆ ಶಕ್ತಿ ಮೀರಿ ನಾವು ಪ್ರಯತ್ನವನ್ನ ಮಾಡ್ತೀವಿ. ಹಾಸನ ಹಾಗೆ ಮಂಡ್ಯದಲ್ಲಿ ಮೊಮ್ಮಕ್ಕಳನ್ನ ಹೇಗೆ ನಾನು ಗೆಲ್ಲಿಸೋಕೆ ಪ್ರಯತ್ನಿಸ್ತೀನೋ, ಅಥವಾ ಹಾಸನ ಹಾಗೆ ಮಂಡ್ಯದಲ್ಲಿ ನನ್ನ ಇಬ್ರು ಮೊಮ್ಮಕ್ಕಳು ನಿಂತಿದಾರಲ್ಲ, ಪ್ರಜ್ವಲ್ ರೇವಣ್ಣ ಜೊತೆಗೆ ನಿಖಿಲ್ ಕುಮಾರ್, ಇಬ್ರನ್ನೂ ಕೂಡ ಗೆಲ್ಲಿಸೋಕೆ ಹೇಗೆ ಪ್ರಯತ್ನಿಸ್ತೀವೋ ಅದೇ ರೀತಿಯಲ್ಲಿ ಮಧು ಬಂಗಾರಪ್ಪನವರನ್ನು ಗೆಲ್ಲಿಸೋದಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಉತ್ತರ ಕನ್ನಡ ಕ್ಷೇತ್ರದ ಬಗ್ಗೆ ಇನ್ನೂ ಯಾವುದೇ ತೀರ್ಮಾನ ಆಗಿಲ್ಲ. ಬೆಳಗ್ಗೆ ದೇಶಪಾಂಡೆ ಅವರು ಬಂದು, ಅಂದ್ರೆ RV Deshpande ಅವರು ಬಂದು ಮಾತನಾಡ್ಕೊಂಡು ಹೋಗಿದ್ದಾರೆ. DKಶಿ ಸೇರಿದಂತೆ ಎಲ್ಲಾ ನಾಯಕರು ಮಧು ಪರವಾದಂತ ಪ್ರಚಾರವನ್ನ ಮಾಡ್ತಾರೆ ಅಂತ ಶಿವಮೊಗ್ಗದಲ್ಲಿ ಜೆಡಿಎಸ್ ವರಿಷ್ಠ HD Deve Gowda ಹೇಳಿಕೆಯನ್ನ ಕೊಟ್ಟಿದ್ದಾರೆ.
2019ರ ಚುನಾವಣೆಗೆ ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪನವರೇ ನಮ್ಮ ಅಭ್ಯರ್ಥಿಯಾಗಿ ಮೈತ್ರಿ ಸರ್ಕಾರದ ವತಿಯಿಂದ ತೀರ್ಮಾನ ಆಗಿದೆ. ಅದಕ್ಕೋಸ್ಕರ ಇವತ್ತು ನಾನು ಮೊದಲು ಕಾಗೋಡು ತಿಮ್ಮಪ್ಪನವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ಮಾತುಕತೆ ನಡೆಸಿ ಆಮೇಲೆ ನಮ್ಮ ಪಕ್ಷದ ಕಾರ್ಯಕರ್ತರು ಭೇಟಿ ಮಾಡ್ತೇನೆ. ಮುಂದಕ್ಕೆ ಯಾವ ರೀತಿ ನಾವು ಮಧು ಅವರ ಗೆಲುವಿಗೆ ಪ್ರಯತ್ನ ಮಾಡಬೇಕು ಎಲ್ಲ.